Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಮುಂದೆ ಯಾವ ರೀತಿ ತಟ್ಟೆನ ಜೋಡಿಸ್ಬೇಕು, ಎಷ್ಟು ತಟ್ಟೆನ ಜೋಡಿಸ್ಬೇಕು, ವರಮಹಾಲಕ್ಷ್ಮಿ ಹಬ್ಬನೇ ಅಂತಲ್ಲ, ಇನ್ನೇನು ಗಣೇಶ ಹಬ್ಬ ಬರ್ತಿದೆ, ಬೇರೆ ಯಾವುದೇ ಶುಭ ಕಾರ್ಯಗಳಲ್ಲಿ ಯಾವುದೇ ಫಂಕ್ಷನ್ಗಳಲ್ಲಿ ಯಾವ ರೀತಿ ತಟ್ಟೆನ ಜೋಡಿಸ್ತಾರೆ, ಎಷ್ಟು ಜೋಡಿಸ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಕೆಲವೊಂದು ಇನ್ಫಾರ್ಮೇಷನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಅದರಿಂದ ನಿಮಗೂ ಯೂಸ್ ಆಗ್ಬೋದು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಶ ಸ್ಥಾಪನೆ, ಲಕ್ಷ್ಮಿ ಕೂರಿಸೋದು ಇದೆಲ್ಲ ಎಷ್ಟು ಇಂಪಾರ್ಟೆಂಟು, ಹಾಗೆಯೇ ದೇವ್ರ ಮುಂದೆ ತಟ್ಟೆಗಳನ್ನ ಜೋಡಿಸೋದು ಅಷ್ಟೇ ಇಂಪಾರ್ಟೆಂಟು. ಎಷ್ಟು ತಟ್ಟೆಗಳನ್ನ ಜೋಡಿಸ್ಬೇಕು, ಹಾಗೆ ಯಾವ್ಯಾವ ವಸ್ತುಗಳನ್ನ ದೇವ್ರ ಮುಂದೆ ಇಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲು ಏನೇನ ಜೋಡಿಸ್ಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಯಾವುದೇ ಫಂಕ್ಷನು, ಯಾವುದೇ ಹಬ್ಬ, ಯಾವುದೇ ಪೂಜೆ ಏನೇ ಇದ್ರೂ ಮುಖ್ಯವಾಗಿ ಬೇಕಾಗಿರೋದು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು. ಆದ್ರಿಂದ ಮುಖ್ಯವಾಗಿ ಮೊದಲನೇದೇ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂನ ಇಟ್ಕೋಬೇಕು. ಇನ್ನು ಎರಡನೇ ತಟ್ಟೆಲಿ ನಾವು ಬಳೆಗಳನ್ನ ಜೋಡಿಸ್ಕೋಬೇಕು. ನೀವು ತಂದಿರೋಂಥ ದೇವ್ರಿಗೆ ಅಂತ ತಂದಿರೋ ಬಳೆನ ಕ್ಲೀನಾಗಿ ಒಂದು ತಟ್ಟೆಲಿ ಜೋಡಿಸ್ಕೋಬೇಕು. ಮುಖ್ಯವಾಗಿ ಮೊದಲು ನೀವು ಮಾಡಬೇಕಾಗಿರೋದೇನು ಅಂದರೆ ಒಂದೇ ಸೈಜ್ದು ಒಂದೇ ಥರ ತಟ್ಟೆನ ದೇವ್ರ ಮುಂದೆ ಜೋಡ್ಸೋಕ್ಕೆ ತಗೊಂಬಂದಿಟ್ಕೊಬೇಕು. ಒಂದೇ ಥರ ಜೋಡಿಸೋದ್ರಿಂದ ದೇವ್ರ ಮುಂದೆ ನೀಟಾಗೂ ಕಾಣುತ್ತೆ, ಈಕ್ವಲ್ ಆಗಿರುತ್ತೆ. ಆದ್ದರಿಂದ ಒಂದೇ ಥರ ತಟ್ಟೆಲಿ ಒಂದು ತಟ್ಟೆಲಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಎರಡನೇದು ಬಳೆಗಳನ್ನ ಜೋಡಿಸ್ಕೋಬೇಕು. ಮೂರನೇ ತಟ್ಟೆಲಿ ಐದು ಥರ ಪಂಚಫಲ, ಐದು ಥರ ಹಣ್ಣನ್ನ ಜೋಡಿಸ್ಕೊಬೇಕಾಗತ್ತೆ. ಒಂದೇ ತಟ್ಟೆಲಿ ಐದು ಥರ ಹಣ್ಣನ್ನು ಜೋಡಿಸ್ಕೋಬೋದು, ಇಲ್ಲ ಅಂದರೆ ಜಾಸ್ತಿ ಹಣ್ಣು ತಂದಿದ್ರೆ ಒಂದೊಂದು ತಟ್ಟೆಯಲ್ಲಿ ಒಂದೊಂದು ರೀತಿಯ ಹಣ್ಣು ಕೂಡ ಜೋಡಿಸ್ಕೊಬೋದು. ಅದು ನಿಮ್ಮಿಷ್ಟ, ನೀವು ಯಾವ ಥರ ತಂದಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಂದೇ ತಟ್ಟೆಯಲ್ಲಿ ಐದು ಥರ ಹಣ್ಣು ಜೋಡಿಸ್ಕೋಬೋದು, ಇಲ್ಲ ಒಂದೊಂದು ತಟ್ಟೆಯಲ್ಲಿ ಒಂದೊಂದು ಹಣ್ಣು ಆ ಥರನೂ ಜೋಡಿಸ್ಕೊಬೋದು. ಹಣ್ಣುಗಳನ್ನ ಎಷ್ಟು ಬೇಕಾದರೂ ಇಡ್ಬೋದು, ಐದು ಥರ ಇಡ್ಬೋದು, ಒಂಬತ್ತು ಥರ ಇಡ್ಬೋದು, ಹನ್ನೊಂದು ಥರ ಹಣ್ಣುಗಳನ್ನ ಕೂಡ ಜೋಡಿಸ್ಬೋದು. ಅದು ನಿಮ್ಮ ಇಷ್ಟ, ನೀವು ಯಾವ ಥರ ಮಾಡ್ತೀರೋ ಆ ಥರ ಮಾಡ್ಬೋದು. ನೆಕ್ಸ್ಟು ಇನ್ನೊಂದು ತಟ್ಟೆಯಲ್ಲಿ ವಿಲೇದೆಲೆನ ಜೋಡಿಸ್ಬಿಟ್ಟು ಅದ್ರ ಮೇಲೆ ಅಡಿಕೆ ಹಾಕ್ಕೋಬೇಕು. ವಿಲೇದೆಲೆ ಅಡಿಕೆ ಒಂದು ತಟ್ಟೆನ ಜೋಡಿಸ್ಕೊಬೇಕು. ನೆಕ್ಸ್ಟು ತಟ್ಟೆ ತುಂಬ ಇಂಪಾರ್ಟೆಂಟು, ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಇದನ್ನು ಕಂಪಲ್ಸರಿಯಾಗಿ ಇಡಲೇಬೇಕಾಗಿರೋಂಥ ತಟ್ಟೆ ಇದು. ಅದು ಮಡ್ಲಕ್ಕಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಲಿ ಅಥವಾ ಗೌರಿ ಹಬ್ಬದಲ್ಲಾಗಲಿ ನಾವು ಮಿಸ್ ಮಾಡ್ದೇ ಇರಬೇಕು ಇಡಬೇಕಾಗಿರೋ ವಸ್ತು ಅಂದರೆ ಅದು ಮಡ್ಲಕ್ಕಿ. ಮಡ್ಲಕ್ಕಿ ಅಂತೂ ಕಂಪಲ್ಸರಿಯಾಗಿ ನಾವು ಇಡಲೇಬೇಕು. ಯಾವ್ಯಾವ ವಸ್ತುಗಳು ಮಡ್ಲಕ್ಕಿಯಲ್ಲಿ ಇರಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಒಂದು ತಟ್ಟೆ ತಗೊಂಡು ಅದಕ್ಕೆ ಐದು ಅಳತೆಯ ಅಕ್ಕಿನ ಹಾಕ್ಕೋಬೇಕು. ಅಕ್ಕಿ ಹಾಕ್ಕೊಂಡ್ಮೇಲೆ ಚಿಕ್ಕ ಪ್ಯಾಕೆಟ್ ಅರಿಶಿನ ಕುಂಕುಮ ಬರುತ್ತಲ್ಲ, ಅದನ್ನು ಇಟ್ಕೋಬೇಕು. ಹಾಗೆ ಬಾಗಿನ ಸಾಮಾನು, ಗೌರಿ ಸಾಮಾನು ಅಂತ ಸಿಗುತ್ತೆ, ಅದನ್ನು ಒಂದು ಪ್ಯಾಕೆಟ್ ತಂದಿಟ್ಕೋಬೇಕು. ಹಾಗೆ ವಿಳ್ಯದೆಲೆ ಅಡಿಕೆ, ಅದ್ರ ಮೇಲೆ ದಕ್ಷಿಣೆ ಇಡಬೇಕು. ನಿಮ್ಮ ಶಕ್ತಿ ಎಷ್ಟಿದೆಯೋ ನೀವು ಅಷ್ಟು ಇಡ್ಬೋದು. ಒಂದು ರೂಪಾಯಿ ಇಡ್ಬೋದು, ಐದು ರೂಪಾಯಿ ಇಡ್ಬೋದು, ಹನ್ನೊಂದು ರೂಪಾಯಿ ಇಡ್ಬೋದು, ಇಲ್ಲ ಐವತ್ತೊಂದು ಇಡ್ಬೋದು, ನೂರ ಒಂದು ಇಡ್ಬೋದು. ಅದು ನಿಮ್ಮಿಷ್ಟ, ಎಷ್ಟು ಬೇಕಾದರೂ ಇಡ್ಬೋದು. ಹಾಗೆ ಬಳೆ ಇಡಬೇಕಾಗತ್ತೆ. ಹಾಗೆ ಕೊಬ್ಬರಿ ಮತ್ತು ಬೆಲ್ಲ ಇಡಬೇಕಾಗತ್ತೆ. ಖಾಲಿ ಕೊಬ್ಬರಿ ಬಟ್ಲನ್ನ ಇಡಬಾರ್ದು, ಅದರೊಳಗಡೆ ಡ್ರೈ ಫ್ರೂಟ್ಸ್ನ ಹಾಕಬೇಕು. ಡ್ರೈ ಫ್ರೂಟ್ಸಲ್ಲಿ ಇಂಪಾರ್ಟೆಂಟಾಗಿ ಖರ್ಜೂರನ ಹಾಕಬೇಕು, ಅದೇ ಉತ್ತತ್ತೆ ಅಂತಾರೆ ಅದನ್ನು ಹಾಕಬೇಕು. ಅದ್ರ ಜೊತೆಗೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಕಲ್ಸಕ್ಕರೆ ಇದನ್ನೆಲ್ಲ ಹಾಕ್ಬೋದು. ಅದನ್ನು ಹಾ ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದ್ರೂ ಹುರ್ಗಡ್ಲೆನಾದರೂ ಹಾಕಿಡ್ಬೋದು. ನಂತರ ಬ್ಲೌಸ್ ಪೀಸ್ ಇಡ್ಬೋದು, ಇಲ್ಲ ಸೀರೆ ಇಡ್ಬೋದು. ನಿಮ್ಮ ಶಕ್ತಿ ಏನಿದೆ ಅದನ್ನು ಇಡ್ಬೋದು. ಹಾಗೆ ಒಂದು ತೆಂಗಿನಕಾಯಿ ಇಡಬೇಕಾಗತ್ತೆ. ಇಷ್ಟು ಐಟಮ್ನ ಇಟ್ಟು ನಾವು ದೇವ್ರ ಮುಂದೆ ಮಡ್ಲಕ್ಕಿಯಾಗಿ ಇಡಬೇಕಾಗತ್ತೆ. ಇನ್ನು ಒಂದು ಚಿಕ್ಕ ತಟ್ಟೆ ಅಥವಾ ಬೌಲಲ್ಲಿ ಒಂದು ಕಾಯಿನ್ಸ್ಗಳು, ನಿಮ್ಮ ಮನೇಲಿ ಎಷ್ಟು ಕಾಯಿನ್ಸ್ಗಳಿದೆ ಅದನ್ನು ಹಾಕಿ ಇಡ್ಬೋದು. ಮುಖ್ಯವಾಗಿ ಲಕ್ಷ್ಮಿ ಮುಂದೆ ಐದು ಥರ ತಟ್ಟೆನ ಜೋಡಿಸ್ಬೇಕಾಗತ್ತೆ. ಐದು ತಟ್ಟೆ ನಂತರ ನೀವು ಬೇಕಂದರೆ ಮನೇಲಿ ಮಾಡಿರೋವಂಥ ತಿಂಡಿಗಳನ್ನೂ ಜೋಡಿಸ್ಕೋಬೋದು. ರವೆ ಉಂಡೆ, ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಪುರಿ ಉಂಡೆ, ಯಾವುದೆಲ್ಲ ತಿಂಡಿ ಮಾಡ್ಕೊಂಡಿರ್ತೀರ ಅದೆಲ್ಲನೂ ಒಂದೊಂದು ತಟ್ಟೆಲಿ ಒಂದೊಂದು ತಿಂಡಿಗಳನ್ನ ಜೋಡಿಸ್ಕೊಬೋದು. ಒಂದೇ ಥರದ ತಟ್ಟೆ ತಗೊಳ್ಳಿ, ಅವಾಗ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ಮುಖ್ಯವಾಗಿ ಎರಡು ಪೈನಾಪಲ್ ಬೇಕಾಗತ್ತೆ. ಆ ಕಡೆ ಈ ಕಡೆ ಪೈನಾಪಲ್ನ ಒಂದು ಬಟ್ಲಲ್ಲಿ ಇಡ್ಬೋದು. ಇದೇ ಮೊದಲನೇ ವರ್ಷ ಹಬ್ಬನ ಪ್ರಾರಂಭ ಮಾಡ್ತಿರೋರು ತಿಂಡಿಗಳನ್ನೆಲ್ಲ ಮಾಡಬೇಕು ಅಂತ ಇಲ್ಲ, ಸಾಧ್ಯ ಆದರೆ ಮಾಡಿಡ್ಬೋದು, ಸಾಧ್ಯ ಇಲ್ಲ ಅನ್ನೋರು ಐದು ಥರ ತಟ್ಟೆನ ಜೋಡಿಸ್ಬೋದು. ಅರಿಶಿನ, ಕುಂಕುಮ, ಬಳೆ, ಎಲೆ ಅಡಿಕೆ, ಮತ್ತು ಹಣ್ಣುಗಳ್ದು, ಮಡ್ಲಕ್ಕಿದು, ಮೇಯ್ನಾಗಿ ಮಡ್ಲಕ್ಕಿನ ಇಡಬೇಕು. ಈ ಥರ ಐದು ಥರ ತಟ್ಟೆನ ಜೋಡಿಸ್ಕೊಬೋದು. ಈಗ ನೆಕ್ಸ್ಟು ನಾವು ಎಷ್ಟು ತಟ್ಟೆನ ಜೋಡಿಸ್ಕೊಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಲಿ, ಬೇರೆ ಹಬ್ಬದಲ್ಲಾಗಲಿ, ಬೇರೆ ಫಂಕ್ಷನ್ಸ್ಗಳಲ್ಲಾಗಲಿ ನಾವು ತಟ್ಟೆ ಜೋಡಿಸೋದೆಲ್ಲ ಕಾಮನ್ ಅಲ್ವಾ. ನಾವು ಮೂರು ರೀತಿ ತಟ್ಟೆ ಜೋಡಿಸ್ಬೋದು, ಐದು ಥರ ತಟ್ಟೆ ಜೋಡಿಸ್ಬೋದು, ಒಂಬತ್ತು ಥರ ತಟ್ಟೆನ ಇಡ್ಬೋದು, ಹನ್ನೊಂದು ಥರ ಇಡ್ಬೋದು, ಇಲ್ಲ ಇಪ್ಪತ್ತೊಂದು ಥರ ತಟ್ಟೆನೂ ಕೂಡ ಜೋಡಿಸ್ಬೋದು. ಆದರೆ ನಾವು ಏಳು ಥರ ಮಾತ್ರ ತಟ್ಟೆನ ಜೋಡಿಸ್ಬಾರ್ದು. ಏಳು ಬೀಳು ಅಂತಾರೆ, ಏಳು ತಟ್ಟೆನ ಜೋಡಿಸ್ಬಾರ್ದು ನಾವು. ಅದರಲ್ಲಿ ಮುಖ್ಯವಾದದ್ದು ಅರಿಶಿನ, ಕುಂಕುಮ, ಬಳೆ, ಹೂವು, ಮಡ್ಲಕ್ಕಿ, ವಿಳೆದೆಲೆ, ಈ ಥರ ಐದು ತಟ್ಟೆನ ನಾವು ಮುಖ್ಯವಾಗಿ ಜೋಡಿಸ್ಬೇಕಾಗತ್ತೆ. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ತಟ್ಟೆ ಜೋಡಿಸ್ಬೇಕು, ಎಷ್ಟು ತಟ್ಟೆ ಜೋಡಿಸ್ಬೇಕು ಅನ್ನೋದನ್ನ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವರೇನಾದರೂ ಇದೇ ಮೊದಲನೇ ವರ್ಷ ಹಬ್ಬ ಶುರು ಮಾಡ್ತಿದ್ರೆ ಈ ವಿಡಿಯೋಯಿಂದ ಅವ್ರಿಗೆ ಕೆಲವೊಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಮರೀದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.